Audio Jungle.
ಕಳೆದ ಏಳು ವರ್ಷಗಳಿಂದ ಇನ್ಫೋಸಿಸ್ ಪ್ರತಿಷ್ಠಾನ ಹಾಗೂ ಭಾರತೀಯ ವಿದ್ಯಾ ಭವನ ಬೆಂಗಳೂರು ಇವರು ಲಕ್ಷ್ಮೇಶ್ವರದ ಶ್ರೀ ಸೋಮೇಶ್ವರ ದೇವಸ್ಥಾನದ ಆವರಣದಲ್ಲಿ ನಿರಂತರವಾಗಿ ಸಂಗೀತ, ನೃತ್ಯ ಸಂಭ್ರಮ ಶೀರ್ಷಿಕೆಯೊಂದಿಗೆ ಮೂರು ದಿನಗಳ ಕಾಲ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅರ್ಪಿಸುತ್ತಾ ಬಂದಿದೆ. ಎರಡು ಸಾವಿರದ ಹದಿನಾರು ರಲ್ಲಿ ಪ್ರಾರಂಭವಾದ ಈ ಪುಲಿಗೆರೆ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮವು ಪ್ರತಿ ವರ್ಷ ಉದಯರಾಗ ಸಿರಿಸ ಈಕೆಯೊಂದಿಗೆ ಬೆಳಗ್ಗೆ ಆರು ಇಂದ ಎಂಟು ಗಂಟೆಯವರೆಗೂ ನಡೆಯುತ್ತದೆ. ಸಂಧ್ಯಾ ರಾಗದ ಕಾರ್ಯಕ್ರಮಗಳು ಸಾಯಂಕಾಲ ಆರರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ನಡೆಯುತ್ತದೆ. ಪ್ರಸ್ತುತ ವರ್ಷದ ಕಾರ್ಯಕ್ರಮಗಳು ಸಹನಾಯಿ ವಾದನ, ಹಿಂದೂಸ್ತಾನಿ ಗಾಯನ, ಜಾನಪದ ನೃತ್ಯ, ವಚನ ಗಾಯನ, ಸೀತಾರವಾದನ, ನೃತ್ಯ ನಾಟಕ, ಭರತನಾಟ್ಯ, ಪಿಟೀಲು ವಾದನ, ಕಥಕ್ ಸೇರಿದಂತೆ ವೈವಿಧ್ಯ ಕಲಾಪ್ರಕಾರಗಳನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಪುಲಿಗೆರೆ ಉತ್ಸವವನ್ನು ಫೆಬ್ರುವರಿ ಇಪ್ಪತ್ತೊಂದು ರ ಶುಕ್ರವಾರ ಬೆಳಗ್ಗೆ ಶ್ರೀ ಸೋಮ ಏಶ್ವರ ಭಕ್ತರ ಸೇವಾ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಚಂಬಣ್ಣ ಬಾಳಿಕಾಯಿ ಹಾಗೂ ಭಾರತೀಯ ವಿದ್ಯಾ ಭವನದ ಜಂಟಿ ನಿರ್ದೇಶಕರಾದ ಶ್ರೀಮತಿ ನಾಗಲಕ್ಷ್ಮಿ ಕೆ ರಾವ್ ರವರು ಉದ್ಘಾಟಿಸಲಿದ್ದಾರೆ. ಸಾಯಂಕಾಲ ಜಾನಪದ ಮೇಳದೊಂದಿಗೆ ಶ್ರೀ ಸೋಮೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಇನ್ಫೋಸಿಸ್ ಪ್ರತಿಷ್ಠಾನದ ಸಿಎಸ್ಆರ್ ವಿಭಾಗದ ವ್ಯವಸ್ಥಾಪಕರಾದ ಪ್ರಶಾಂತ್ ಹೆಗಡೆ ಭಾಗವಹಿಸಲಿದ್ದಾರೆ. ಏಳು ವರ್ಷಗಳಲ್ಲಿ ನಡೆದ ಎಲ್ಲಾ ಕಾರ್ಯಕ್ರಮಗಳ ಸಮಗ್ರ ಚಿತ್ರಣವನ್ನು ನೀಡುವ ವಿಶೇಷ ಪುಸ್ತಕವನ್ನು ಲೋಕಾರ್ಪಣೆ ಮಾಡಲಾಗುತ್ತದೆ. ಇದುವರೆಗೂ ಸುಮಾರು ಆರುನೂರಕ್ಕೂ ಹೆಚ್ಚಿನ ಕಲಾವಿದರು ಈ ಉತ್ಸವದಲ್ಲಿ ಭಾಗವಹಿಸಿ ಪುಲಿಗೆರೆ ಉತ್ಸವವನ್ನು ಒಂದು ವಿಶೇಷ ಉತ್ಸವವನ್ನಾಗಿ ಗ್ರಾಮಸ್ಥರು ಪ್ರತಿವರ್ಷವೂ ಉತ್ಸುಕರಾಗಿ ನೆರವೇರಿಸಿರುತ್ತಾರೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಕಲಾ ರಸಿಕರು ಭಾಗವಹಿಸುವಂತೆ ಸಹಕರಿಸಬೇಕಾಗಿ ಕೋರಲಾಗಿದೆ ಎಂದು ಭಾರತೀಯ ಭವನದ ಜಂಟಿ ನಿರ್ದೇಶಕರಾದ ಶ್ರೀಮತಿ ನಾಗಲಕ್ಷ್ಮಿ ಕೆ ರಾವ್ ರವರು ತಿಳಿಸಿದರು. ಈ ವೇಳೆ ಮಾಜಿ ಶಾಸಕ ಜಿಎಸ್ ಗಡ್ಡದೇವರ ಮಠ ರವರು ಮಾತನಾಡಿ, ಐತಿಹಾಸಿಕ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರಗೊಳಿಸಿದ ತಾಯಿ ಡಾ. ಸುಧಾಮೂರ್ತಿ ರವರನ್ನು ಮೂರು ದಿನದ ಕಾರ್ಯಕ್ರಮದ ಮಧ್ಯೆ ಒಂದು ದಿನ ಪಾಲ್ಗೊಳ್ಳುವಂತೆ ಗ್ರಾಮಸ್ಥರ ಪರವಾಗಿ ಹಕ್ಕೊತ್ತಾಯ ಮಾಡಿದರು. ಈ ಬಾರಿ ಸ್ಥಳೀಯರಿಗೆ ಅವರ ಪ್ರತಿಭೆಯನ್ನು ಪ್ರಸ್ತುತಪಡಿಸಲು ವೇದಿಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಪುಲಿಗೆರೆ ಉತ್ಸವ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಕಲಾ ಅಭಿಮಾನಿಗಳನ್ನ, ಕಲಾ ರಸಿಕರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಹ್ವಾನಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿಎಂ ಮಹಾಂತ ಶೆಟ್ಟರ, ಭಾರತೀಯ ವಿದ್ಯಾ ಭವನ ಬೆಂಗಳೂರಿನ ಶ್ರೀರಾಮ್, ಪುರಸಭೆ ಮಾಜಿ ಅಧ್ಯಕ್ಷ ವಿರೂಪಾಕ್ಷಪ್ಪ ಪಡಿಗೇರಿ, ಬಸಣ್ಣ ಬೆಂಡಿಗೇರಿ, ನ್ಯಾಯವಾದಿಗಳಾದ ವಿಎಲ್ ಪೂಜಾರ, ಗಣ್ಯ ವರ್ತಕರಾದ ಬಸವೇಶ್ ಮಹಾಂತ ಶೆಟ್ಟರ್, ಗುರುರಾಜ್ ಪಾಟೀಲ್ ಕುಲಕರ್ಣಿ, ಬಸವರಾಜ್ ಬಾಳೇಶ್ವರ ಮಠ, ಮಾಲಾದೇವಿ ದಂಡರಿಗಿ, ಗೀತಾದೇವಿ ಮಾನ್ವಿ, ಸುಮಾ ಚೋಟಗಲ್, ಎಂಆರ್ ಪಾಟೀಲ್, ಮಹೇಶ್ ಹೊಗೆಸೊಪ್ಪಿನ, ಸೋಮಶೇಖರ್ ಕೆರೆಮನಿ, ವಿರೂಪಾಕ್ಷ ಆದಿ ಸೇರಿದಂತೆ ಅನೇಕರಿದ್ದರು. ಈಶ್ವರ್ ಮೆಡ್ಲೇರಿ ಕಾರ್ಯಕ್ರಮ ನಿರೂಪಿಸಿದರು. ಪೂರ್ಣಜಿ ಕರಾಟೆ ವಂದಿಸಿದರು. ವರದಿ: ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಏ ಸರ್ ಕೆರೆ.